ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣಂಗೆ ಕಾಟ ಶುರುಕೆ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ ಸಾಹಿತ್ಯ ಮನೆಯವರು. ಆದರೆ ಇಲ್ಲಿ ಸಾಹಿತ್ಯ ಏನು ಮಾಡ್ತಿದ್ದಾಳೆ, ಇಲ್ಲಿ ಕರ್ಣನಿಗೆ ಸಹಾಯ ಮಾಡೋಕೆ ಮುಂದಾಗ್ತಿದ್ದಾಳೆ. ಏನಾಗ್ತಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಕರ್ಣ ನನಗೆ ನೀರು ಬೇಕಾಗಿದೆ ಅಂತ ಸಾಹಿತ್ಯನ ಕೇಳ್ಕೊಂಡು ಬರ್ತಾರೆ. ಆಲ್ರೆಡಿ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್ ಅವರಂತೂ ಮನೆಯವ್ರು ಎಲ್ರಿಗೂ ಕೂಡ ಹೆಂಡತಿ ಮಕ್ಕಳು ಅಪ್ಪಂಗೆ ನಾನು ಯಾಕೆ ಕರ್ಣನ್ಗೆ ಇಲ್ಲಿ ಕರೆಸ್ಕೊಂಡಿರೋದು ಅನ್ನೋ ವಿಷಯನ ಹೇಳಿದ್ದಾರೆ. ಕರ್ಣನ್ ವಿರುದ್ಧ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ, ಆದರೆ ಈಗ ಅವನೇ ಮನೆಗೆ ಬಂದಿದ್ದಾನೆ. ಅವನಿಗೆ ಹೇಗೆ ಕಾಟ ಕೊಡ್ಬೋದು, ನಮ್ಗೆ ಎಷ್ಟೆಲ್ಲ ನೋವು ಕೊಟ್ಟಿದ್ದಾನೆ, ಅದನ್ನು ತಿರುಗಿಸಿ ಹೇಗೆ ಕೊಡ್ಬೋದು ಅನ್ನೋದನ್ನು ಯೋಚನೆ ಮಾಡೇನೆ ಅವನನ್ನು ನಮ್ಮ ಮನೆ ಒಳಗಡೆ ಕರ್ಕೊಂಡಿದ್ದು. ಅವನಿಗೆ ಸಹಿಸಿ ಸಾಕಾಗೋಗ್ಬೇಕು, ಅವನೇ ಮನೆಯಿಂದ ಹೊರಗಡೆ ಹೋಗಬೇಕು, ಆ ರೀತಿ ಕಾಟ ಕೊಡಬೇಕು, ಅವನಿಗೂ ನೋವು ಅಂದರೆ ಏನು ಅಂತ ಅರ್ಥ ಆಗಬೇಕು ಅಂತಿರ್ತಾರೆ. ಮನೆಯವರೆಲ್ರಿಗೂ ಓಕೆ ಆಗಿರುತ್ತೆ, ಬಟ್ ಸಾಹಿತ್ಯಕ್ಕೆ ಮಾತ್ರ ಈ ವಿಷಯ ಗೊತ್ತಿರುವುದಿಲ್ಲ. ಈ ಕಡೆ ಬಾಯಾರಿಕೆ ಆಗತ್ತೆ, ತಕ್ಷಣ ಸಾಹಿತ್ಯ ಎದುರಾಗ್ತಾಳೆ, ಕರ್ಣ ಬಾಯಾರಿಕೆ ಆಗ್ತದೆ, ಅಡುಗೆ ಮನೆಯಲ್ಲಿ ನೀರು ಕುಡಿಬೇಕು ಅಂತದಾಗೆ ಈ ಕಡೆ ವೆಂಕಟೇಶ್ ಅವ್ರು ಬರ್ತಾರೆ. ಏನಪ್ಪ ಶ್ರೀಮಂತರ ಮಗ ನೀನು, ನಿನಗೆ ಬರೀ ನೀರು ಕುಡ್ಸೋಕ್ಕಾಗತ್ತಾ? ಅಬ್ಬಬ್ಬಾ, ಹೇಗಪ್ಪ ನೀರು ಕೊಡೋಕ್ಕಾಗತ್ತೆ? ಹೋಗು ಸಾಹಿತ್ಯ, ಒಂದು ಫ್ರೂಟ್ ಜ್ಯೂಸ್ ಮಾಡ್ಕೊಂಡು ಬಾ. ಇಂಥ ಶ್ರೀಮಂತರ ಮಕ್ಕಳಿಗೆ ಪಾಪ ಹೇಗೆ ನೀರು ಕೊಡೋದು, ಹೋಗು ಜ್ಯೂಸ್ ಮಾಡ್ಕೊಂಡು ಬಾ ಅಂತಿದ್ರೆ, ಚಿಕ್ಕಪ್ಪ ಏನಾಗಿದೆ ನಿಮಗೆ, ಯಾಕೆ ರೀತಿ ಎಲ್ಲ ಆಡ್ತಿದ್ರೆ, ಇವ್ರನ್ನ ಯಾಕೆ ಮನೆ ಒಳಗಡೆ ಇಟ್ಕೊಂಡು ಇಷ್ಟು ಉಪಚಾರ ಮಾಡ್ತಿದ್ರ ಅಂತಾನೆ ನಂಗೆ ಅರ್ಥ ಆಗ್ತಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ. ನಿನ್ಗೇನೂ ಅರ್ಥ ಆಗಲ್ಲ, ಹೋಗಮ್ಮ ಸುಮ್ಮನೆ ಜ್ಯೂಸ್ ಮಾಡ್ಕೊಂಡು ಬಾ ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ಈ ಕಡೆ ಹೋಗಿ ಸೂಪರ್ವಾಗಿ ಜ್ಯೂಸ್ ಮಾಡ್ತಾಳೆ ಸಾಹಿತ್ಯ. ಈ ಕಡೆ ಕರ್ಣಂಗ ಅನುಮಾನ, ಏನಪ್ಪ ಇದು, ಈ ಮನುಷ್ಯ ಹೇಗಿದ್ದ, ಹೇಗಾದ, ಹೇಗಿಷ್ಟೆಲ್ಲ ಬದಲಾಗೋಕೆ ಸಾಧ್ಯ? ನಾನು ಈ ಮನೆಗೆ ಬಂದಿದ್ರೆ ಇಷ್ಟು ಉಪಚಾರ ಮಾಡ್ತಿದ್ದಾರೆ ಅಂದರೆ ಏನೋ ಇರಬೇಕು ಅಂತ ಕರ್ಣಂಗ ಅನುಮಾನ ಬರುತ್ತೆ. ನಂತರ ಈ ಕಡೆ ಕರ್ಣ ರೂಮಲ್ಲಿ ಇರ್ತಾರೆ. ಈ ಕಡೆ ಜ್ಯೂಸ್ ತೊಗೊಂಡು ಬರ್ತಾರೆ, ಜ್ಯೂಸ್ ಕುಡಿತಾರೆ. ವಾವ್, ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿದೆ ಜ್ಯೂಸ್, ನೀನೇನು ಯೋಚನೆ ಮಾಡಬೇಡ ಮಗಳ, ನೀನು ಹೋಗು, ಈ ಜ್ಯೂಸ್ನ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಹೊರಗಡೆ ಬರ್ತಾರೆ, ಹೆಂಡತಿ ಮಕ್ಕಳು ತಾತ ಎಲ್ಲರೂ ಕೂಡ ಬರ್ತಾರೆ ಅವ್ರ ಜೊತೆ. ನಂತರ ಹೊರಗಡೆ ಬಂದಿದ್ದೆ ಆ ಜ್ಯೂಸ್ ಒಳಗಡೆ ಒಂದಷ್ಟು ಮಣ್ಣನ್ನು ಹಾಕ್ತಾರೆ. ಈ ಜ್ಯೂಸ್ನ ಅವನು ಕುಡಿಬೇಕಾಗಿರೋದು ಸೂಪರ್ವಾಗಿರತ್ತೆ ಅಂತ ಹೇಳಿ ಈ ಜ್ಯೂಸ್ನೇ ತೊಗೊಂಡೋಗಿ ಕುಡಿಯಪ್ಪ ಅಂತ ಹೇಳಿ ಕೊಡ್ತಾರೆ. ನಂತರ ಈ ಕಡೆ ಜ್ಯೂಸ್ ಸೂಪರ್ವಾಗಿರತ್ತೆ ಅಂತ ಅಂದ್ಕೊಂಡು ಕುಡಿದ್ರೆ ಕುಡಿಯೋಕ್ಕಾಗ್ತಿಲ್ಲ, ಎಲ್ಲ ಮಣ್ಣು ಹಾಗೆ ಬಂದು ಹೊರಗಡೆ ವಾಮಿಟ್ ಮಾಡಿಬಿಡ್ತಾನೆ ಕರ್ಣ. ಯಾಕಪ್ಪ ಕುಡಿಯೋಕ್ಕಾಗ್ತಿಲ್ವಾ? ಅಯ್ಯೋ ಹಾಗಿದ್ರೆ ಚಾಲೆಂಜಲ್ಲಿ ಸೋತ್ಬಿಟ್ಯಾ? ನಾನು 3 ಷರತ್ತಲ್ಲಿ 1 ಷರತ್ತು ನಾವು ಏನು ತಿಂತೀವಿ ಏನು ಮಾಡ್ತೀವಿ ಅದನ್ನೇ ನೀನು ಕೂಡ ತಿನ್ನಬೇಕು ಮಾಡಬೇಕಲ್ವ, ಜೊತೆಗೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗಿ ಬದುಕಬೇಕು ಅಂತ ತಾನೇ ಹೇಳಿದ್ದು, ಆದರೆ ನೀನು ಅಡ್ಜಸ್ಟೇ ಆಗ್ತಿಲ್ವಲ್ಲ, ನಾವು ಕುಡಿಯೋದೇ ಇಂಥ ಜ್ಯೂಸು ಅಂತ ಜ್ಯೂಸೇ ನಿನ್ನಿಂದ ಕುಡಿಯೋಕ್ಕಾಗ್ತಿಲ್ವಲ್ಲ ಅಂತ ವೆಂಕಟೇಶ್ ಕೇಳ್ತಿದ್ದಾರೆ. ಹೌದಾ, ಈ ರೀತಿ ಜ್ಯೂಸ್ ನೀವು ಕುಡಿತೀರಾ? ಸರಿ ಆಯಿತು, ಜ್ಯೂಸ್ ಕುಡಿಬೇಕಲ್ಲ, ಕುಡ್ದಿದ್ದಾಯ್ತಲ್ವ, ನಾನಿಲ್ಲಿ ಸೋತಿದ್ದೀನಿ ಅಂತ ಹೇಳ್ತಿದ್ದಾರೆ. ಕುಡಿಯೋಕ್ಕಾಗಲ್ಲ ನಿನ್ಗಿದೆಲ್ಲ ಕಷ್ಟ, ಸುಮ್ಮನೆ ಹೊರಟ್ಬಿಡು ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ, ನಾನು ಇದನ್ನು ಕುಡಿದು ಬದುಕ್ತೀನಿ, ತಗೊಳ್ಳಿ ಜ್ಯೂಸ್ನ, ಸಾಕು ನನಗಿಷ್ಟೇ ಅಂತ ಹೇಳ್ತಾನೆ ಕರ್ಣ.
ಏನಿದು, ಇನ್ನೂ ಕೂಡ ಪಾಠ ಕಲಿತಿಲ್ವಲ್ಲ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅನ್ಕೋತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದಾರೆ. ಆಗ ಕರ್ಣ ಕೂಡ ಬರ್ತಾನೆ. ಏನು ಸರ್ ಇದು, ಷರತ್ತು ಹಾಕಿದ್ರೆ ನಾವೇನು ಮಾಡಬೇಕು, ನಾವೇನು ತಿಂತೀವೋ ಏನು ಊಟ ಮಾಡ್ತೀವೋ ಅದನ್ನೇ ನೀವು ಮಾಡಬೇಕು ಅಂತ. ಆದರೆ ಇವತ್ತು ನೀವೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ರಾ, ನನ್ನ ಊಟಕ್ಕೆ ಕರೀಲಿಲ್ಲ, ನನಗೂ ಕೂಡ ಹೊಟ್ಟೆ ಹಸಿವಾಗುತ್ತಲ್ವ, ನೀವೇನು ತಿಂತಿದ್ರು ನಾನು ಕೂಡ ಅದನ್ನೇ ತಿಂತೀನಿ ಆಯಿತಾ ಅಂತ ಹೇಳ್ತಾರೆ. ಕುತ್ಕೋಪ, ನಿನಗೂ ಕೂಡ ತಟ್ಟೆ ಹಾಕಿದ್ದೀನಿ ಅಂತ ವೆಂಕಟೇಶ್ ಅವರೇ ಹೆಂಡತಿ ಹೇಳ್ತಾರೆ. ಹೋಗಿ ಕುತ್ಕೋತಾರೆ. ನಂತರ ಈ ಕಡೆ ಸಾಹಿತ್ಯವಾಗಿ ಇಷ್ಟ ಆಗ್ತಿಲ್ಲ, ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಈ ಕಡೆ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಪ್ಪ ಮಕ್ಕಳು ಹೆಂಡತಿ ಎಲ್ಲ. ನಂತರ ಈ ಕಡೆ ತಂದು ಊಟ ಬಡಿಸ್ತಾಳೆ. ಸಾಂಬಾರು ಬಡಿಸೋಕೆ ಹೋದಾಗ ಈ ಕಡೆ ಚಿಕ್ಕಪ್ಪನ ಹೆಂಡತಿ ನಾನೇ ಬಡಿಸ್ತೀನಿ ಇರು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಒಂದಷ್ಟು ಸಾಂಬಾರಿಗೆ ಖಾರದ ಪುಡಿ ಹಾಕಿ ತೊಗೊಂಡು ಬರ್ತಾರೆ. ತಗೋಪ ತಿನ್ನು ಅಂತ ಹೇಳಿ ಇದನ್ನೇ ನಾವು ತಿನ್ನೋದು ಅಂತ ಸಾಂಬಾರು ಹಾಕ್ತಾರೆ. ನಂತರ ತಿಂತಾರೆ, ಖಾರ ಹತ್ಕೊಂಡ್ಬಿಡುತ್ತೆ. ಎಲ್ಲರೂ ಆರಾಮಾಗಿ ಊಟ ಮಾಡ್ತಿದ್ದಾರೆ. ಈ ಕಡೆ ಹೆಂಡತಿ ಸನ್ನೆ ಮಾಡ್ತಾರೆ ಸರಿಯಾಗಿ ಮಾಡಿದ್ದೀನಿ ಅಂತ. ಈ ಕಡೆ ಖುಷಿ ಆಗುತ್ತೆ ವೆಂಕಟೇಶ್ ಅವ್ರಿಗಂತೂ. ನಂತರ ಈ ಕಡೆ ಅದನ್ನೇ ತಿಂತಿದ್ದಾನೆ, ತಿನ್ನೋಕ್ಕಾಗ್ತಿಲ್ಲ, ಆದರೂ ಕೂಡ ಸೂಪರ್ಬಾಗಿದೆ ಹಾಗೆ ಹೀಗೆ ಅಂತ ಅಂದ್ಕೊಂಡು ಖಾರನೇ ಸಹಿಸಿ ತಿಂತಿದ್ದಾರೆ. ಖಾರನೇ ತಿಂದಿರೋ ಮನುಷ್ಯ ಅಂಥದ್ರಲ್ಲಿ ಖಾರದ ಪುಡಿ ಊಟ ತಿಂತಿದ್ದಾರೆ. ತನ್ನಿಂದ ಆಗಿರೋ ಅನ್ಯಾಯನ ಸರಿ ಮಾಡಬೇಕು ಅಂತ ಬಂದಿರೋ ಕರ್ಣಂಗೆ ಇಂಥದ್ದೆಲ್ಲ ಉಪಚಾರ ಆಗ್ತದೆ. ಇಲ್ಲಿ ಸಾಹಿತ್ಯಕ್ಕೆ ವಿಚಿತ್ರ ಅನಿಸ್ತದೆ, ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ಏನಾಗ್ತದೆ ಅಂತ. ಆದರೆ ಇಲ್ಲಿ ಚೆನ್ನಾಗಿ ತಿಂದು ಸೂಪರಾಗಿದೆ ಅಂತ ಹೇಳಿ ತಡ್ಕೊಳ್ಳೋಕ್ಕಾಗದೆ ಸಿಂಕ್ ಹತ್ರ ಹೋಗಿ ಉಗ್ತೇ ಬಿಡ್ತಾರೆ. ಅಯ್ಯಯ್ಯೋ, ಸೂಪರ್ವಾಗಿ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಖಾರದ ಪುಡಿ ಅನ್ನ ಹಾಕಿದ್ದು, ಸಾಂಬಾರು ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಆದರೂ ಕೂಡ ಸೂಪರು ಹಾಗೆ ಹೀಗೆ ಅಂತ ತೋರಿಸ್ಬಾರ್ದು ಅಂತ ಆರಾಮಾಗಿ ತಿನ್ಕೊಂಡು ಈಗ ತಡ್ಕೊಳಕ್ಕಾಗದೆ ಎದ್ದು ಹೋಗ್ಬಿಟ್ಟ. ಸೂಪರ್ಬಾಗಿತ್ತು ನೋಡೋಕೆ ಅಂತ ಮಗಳು ಖುಷಿ ಪಡ್ತಿದ್ದಾಳೆ, ವೆಂಕಟೇಶ್ ಅವರ ಮಗಳು. ನಂತರ ಈ ಕಡೆ ಸಾಹಿತ್ಯ ಏನದು, ಏನು ಮಾಡಿದ್ರಿ, ಖಾರದ ಪುಡಿ ಊಟ ಹಾಕಿದ್ರ ಅಂತ ಅವಳಿಗೆ ತುಂಬ ಸಂಕಟ ಆಗುತ್ತೆ. ಕರ್ಣಂಗೆ ತಡ್ಕೊಳಕ್ ಆಗ್ತಿಲ್ಲ. ತಕ್ಷಣ ಹೊರಗಡೆ ಬರ್ತಾರೆ. ಖಾರ ತಡ್ಕೊಳಕ್ ಆಗ್ತಿಲ್ವಲ್ಲಪ್ಪ, ಏನು ಮಾಡುದು ಅಂತ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಬಂದು, ತಗೊಳ್ಳಿ ಸಕ್ಕರೆನ, ಯಾಕೆ ನಾಟಕ ಮಾಡ್ತಿದ್ರ, ನೀವು ತಿಂದಿದ್ದು ಖಾರದ ಪುಡಿ ಊಟ ಅಂತ ಗೊತ್ತು, ಖಾರದ ಪುಡಿ ತಿಂದಿದ್ರು ಏನೂ ಆಗೇ ಇಲ್ಲ ಅನ್ನೋ ರೀತಿ ಬಂದಿದ್ರಲ್ಲ, ತಗೊಳ್ಳಿ ಸಕ್ಕರೆ ಬಾಯಿಗೆ ಹಾಕೊಳ್ಳಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಸಕ್ಕರೆ ಬಾಯಿಗೆ ಹಾಕೋತಾರೆ. Thanks ರೀ, ನೀವಾದರೂ ಸಕ್ಕರೆ ಕೊಟ್ಟು ನಾನು ಖಾರನ ಕಡಿಮೆ ಮಾಡ್ತಿರೋದಕ್ಕೆ ಅಂತ ಹೇಳ್ತಿದ್ದಾರೆ. ನಂತರ ನೋಡಿ, ನೀವು ಈ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ನಮ್ಮ ಮನೆಯವ್ರು ನಿನಗೆ ಖಾರದ ಪುಡಿ ಊಟ ಹಾಕಿದ್ದಾರೆ, ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ, ನಾಳೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕೆ ಇಲ್ಲಿದ್ದೀರಾ, ಯಾಕೆ ನಮ್ಮ ಮನೆಗೆ ಬಂದು ಇದ್ದೀರಾ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತಂದ್ರೆ, ಹೋ ಇವತ್ತು ಖಾರದ ಪುಡಿ ಊಟ ಹಾಕಿದ್ರು ನಾಳೆ ವಿಷ ಹಾಕ್ತಾರ ಅಂತಕ ನಮ್ಮ ಮನೇಲಿ ಅಂತ ಕೆಟ್ಟ ಜನಗಳಿಲ್ಲ, ಅವ್ರಿಗೆ ನಿಮ್ಮ ಮೇಲೆ ಸಿಟ್ಟಿದೆ, ಅದಕ್ಕೆ ಈ ರೀತಿ ತೀರಿಸ್ಕೋತಿದ್ದಾರೆ ಅಷ್ಟೇ, ಸುಮ್ಮನೆ ವಿನಾಕಾರಣ ಈ ರೀತಿ ಎಲ್ಲ ಅಪ್ಪತ್ತು ಅನ್ಕೋಬೇಡಿ, ಮೊದಲು ಇಲ್ಲಿಂದ ಹೊರಟೋಗಿ ಅಂದಾಗ ಇಲ್ಲ, ಹೋಗಬೇಕು ಅಂದರೆ ಜಸ್ಟ್ ನೀವು ಮದುವೆ ಆಗ್ತೀನಿ ಅಂತ ಮೂರು ವರ್ಡ್ ಹೇಳಿದ್ರೆ ನಾನು ಇಲ್ಲಿಂದ ಹೋಗ್ತಾನೆ ಇರ್ತೀನಪ್ಪ, ಒಂದು ಕ್ಷಣ ಕೂಡ ಇರಲ್ಲ, ಹೇಳ್ಬಿಡಿ ಅಂದಾಗ ಇಲ್ಲ, ನಿಮ್ಗೆ ಯಾಕ್ರಿ ವಿನಾಕಾರಣ ನನ್ನ ಮದುವೆ ವಿಷಯ ಕಟ್ಕೊಂಡು ನಿಮ್ಗೇನಾಗಬೇಕು ಅದನ್ನು ಕಟ್ಕೊಂಡು ಹೇಳ್ತಾ ಇದ್ದೀನಲ್ವಾ, ಮದುವೆ ಆಗಲ್ಲ ಅಂದರೆ ಆಗಲ್ಲ ಅಂದಾಗ ಅಂದಮೇಲೆ ನಾನು ಕೂಡ ಮನೆಯಿಂದ ಹೋಗಲ್ಲ ಅಂತ ಚಟ್ಟು ಹಿಡಿದು ಕುತ್ಕೊಂಡೇ ಬಿಡ್ತಾರೆ. ಈ ಕಡೆ ಕಣ ಏನಾದರೂ ಮಾಡ್ಕೊಂಡು ಸಾಯಿರಿ ಅಂತ ಸಾಹಿತ್ಯ ಒಳಗಡೆ ಹೋಗೇ ಬಿಡ್ತಾಳೆ. ಹಾಗಾದರೆ ಇನ್ನೇನು ಎದುರಿಸ್ಬೇಕಾಗಿದೆ ಕಾರಣ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಬೇಕು ಅಂದರೆ ಟಿವಿಗಿಂತ ಮೊದಲೇ ಈಗಲೇ ನಮಗೆ ನೋಡಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೇಟ್ ಮಾಡೋದನ್ನು ಮರಿಬೇಡಿ.